ನಮಸ್ಕಾರ, ನಾನು ಚಂದ್ರೇಗೌಡ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷನಾಗಿ ನಮ್ಮಲ್ಲಿ ಕರ್ನಾಟಕದಲ್ಲಿ ನಡೆಯುವಂಥದ್ದು ಮೊದಲನೇ ಹಂತದ ಚುನಾವಣೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭೆ ಇರ್ತಕ್ಕಂಥ ಎಲ್ಲ ಮತದಾರ ಬಾಂಧವಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ತಾವೆಲ್ಲರೂ ಕೂಡ ಆ ದಿನ ಬಂದು ನಮ್ಮ ಹಕ್ಕನ್ನು ಕಾಪಾಡ್ಕೊಳ್ಳೋಂಥ ಒಂದು ಶಕ್ತಿ ತಮ್ಮಲ್ಲಿದೆ. ದಯಮಾಡಿ ಆ ದಿನ ತಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಯಾರ್ಯಾರಿಗೆ ಓಟ್ ಹಾಕುವಂಥ ಹಕ್ಕು ಇದು ಇದೆಯೋ ಮನೆಯಲ್ಲಿ ತಾವೆಲ್ಲರೂ ಬಂದು ಅವತ್ತು ಹಕ್ಕನ್ನು ತಮ್ಮ ಮತದಾನ ರೂಪದಲ್ಲಿ ಹಕ್ಕನ್ನು ಚಲಾಯಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಆ ದಿನ ಶುಕ್ರವಾರ ಶುಕ್ರವಾರ ಬಂದಿದ್ದ ಅಂತ ಅಂದ್ಕೊಂಡು ಶನಿವಾರ ಭಾನುವಾರ ರಜೆ ಹಾಕ್ಬಿಟ್ಟು ನೀವು ಊರಿಗೆ ಹೋಗುವಂಥದ್ದು ಅಥವಾ ಪ್ರವಾಸ ಹೋಗುವಂಥದ್ದು ಖಂಡಿತ ಮಾಡಬೇಡಿ. ಈ ಭಾರತ ದೇಶದಲ್ಲಿ ಓಟ್ ಹಾಕುವಂಥ ಹಕ್ಕನ್ನು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬ ಪ್ರಜೆಗೆ ಒಂದೇ ಓಟನ್ನು ಹಾಕುವಂಥ ಒಂದು ಹಕ್ಕನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿಯಲ್ಲಿ ವ್ಯರ್ಥ ಆಗದಂತೆ ಆ ನಮ್ಮ ಹಕ್ಕನ್ನು ಚಲಾಯಿಸುವಂತಕ್ಕಂಥ ಜೊತೆಗೆ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ನಡೆಯುವಂಥ ಚುನಾವಣೆ ಯಾವುದೇ ಇದ್ದರೂ ಕೂಡ ನಮ್ಮ ಹಕ್ಕನ್ನು ಚಲಾಯಿಸಬೇಕಂದಾಗಿ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಈ ಭಾಗದಲ್ಲಿ ಅಂದರೆ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ, ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಈ ಒಂದು ಬಾ ಆಗಿರೋದ್ರಿಂದ ನಮ್ಮ ಅಭ್ಯರ್ಥಿ, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಂತ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಈ ಭಾಗದಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಯವರು ಮತ್ತು ನಮ್ಮ ರಾ ನಮ್ಮ ದೇಶದ ಮಾಜಿ ಪ್ರಧಾನಿಗಳಂಥ ದೇವೇಗೌಡರು ವರಿಷ್ಠರು ಅವರೆರಡು ಇಬ್ಬರೂ ಕೂಡಿ ಈ ಈ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ಎನ್ ಡಿ ಎ ಒಂದು ಇದರಲ್ಲಿ ಅವರು ಈ ಒಂದು ಚುನಾವಣೆಯನ್ನು ನಮ್ಮ ಕರ್ನಾಟಕದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾ ನಮ್ಮ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಯವರ ಒಂದು ಆಡಳಿತವನ್ನು, ಅವರ ಅಭಿವೃದ್ಧಿ ಕಾರ್ಯವನ್ನು, ರಕ್ಷಣಾ ಕಾರ್ಯವನ್ನು ನೋಡಿ ಅದನ್ನು ಮೆಚ್ಚಿಕೊಂಡು ನಮ್ಮ ದೇವೇಗೌಡರು ಅವರ ಅವ್ರಿಗೋಸ್ಕರ ನಾವು ಇನ್ನೊಂದು ಬಾರಿ ಅವ್ರನ್ನ ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆಯಲ್ಲಿ ಮತದಾರರ ಎಲ್ಲರೂ ಕೂಡ ಬಂದು ಆ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸುವಂಥ ಕೆಲಸ ನಾವೆಲ್ಲ ಮಾಡಲೇಬೇಕಾಗುತ್ತದೆ. ಕಾರಣ ಆದರೂ ಇಷ್ಟೇ, ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ರಕ್ಷಣೆಗೆ, ಈ ದೇಶದ ಆರ್ಥಿಕ ಅಭಿವೃದ್ಧಿಗೆ ಎಲ್ಲದಕ್ಕೂ ಕೂಡ ನಾವು ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ರೆ ಅದು ಒಂದು ಶಕ್ತಿ ಬರುವಂಥ ಕೆಲಸ ಮತ್ತು ಈ ಈ ದೇಶಕ್ಕೆ ಒಂದು ಅಭಿವೃದ್ಧಿ ಮಾಡುವಂಥ ಕೆಲಸ ನಾವು ಮಾಡಿಕೊಟ್ಟಂಗೆ ಆಗುತ್ತೆ. ತಮಗೆ ಗೊತ್ತಿದೆ, ನಮ್ಮ ಈ ವಿದೇ ದೇಶ ವಿದೇಶದಲ್ಲಿ ಕೂಡ ನರೇಂದ್ರ ಮೋದಿ ಅವರನ್ನು ಹೊಗಳುವಂಥ ಕೆಲಸ, ಅವರ ಕಾರ್ಯದಕ್ಷತೆಯನ್ನು ನೋಡಿ ಎಲ್ಲರೂ ಕೂಡ ಮೆಚ್ಚುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ಮುಂದುವರಿಸಬೇಕು ಅಂತಂದರೆ ವಿದೇಶಗಳಲ್ಲಿ ಕೂಡ ನಮ್ಮ ಭಾರತ ದೇಶವನ್ನು ಯಾವ ರೀತಿ ಕಾಣ್ತಾ ಇದ್ದಾರೆ ಅಂದರೆ ಬಹಳ ಆಡಳಿತ ವೈಖರಿಯನ್ನು ನೋಡಿ ಈ ದೇಶ ತುಂಬ ಚೆನ್ನಾಗಿ ಆರ್ಥಿಕವಾಗಿ ಮುಂದುವರಿತಿರೋದ್ರಿಂದ ಸ್ನೇಹ ಬಾಂಧವ್ಯವನ್ನು ಮತ್ತು ಆರ್ಥಿಕ ಸವಲತ್ತುಗಳನ್ನು ನಮ್ಮ ದೇಶಕ್ಕೆ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಭದ್ರತೆ ದೃಷ್ಟಿಯಿಂದ ದಯಮಾಡಿ ನಾವು ನರೇಂದ್ರ ಮೋದಿ ಗೆಲ್ಲಿಸ್ಕೊಂಡು ಈ ಈ ದೇಶದ ಒಂದು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತಂದರೆ, ಜೊತೆಗೆ ಈ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತಂದರೆ ನಾವು ಅತಿ ಹೆಚ್ಚಿನ ಬಹುಮತವನ್ನು ನಾವು ನರೇಂದ್ರ ಮೋದಿ ಕೊಡಬೇಕಾಗತ್ತೆ. ಆ ದೃಷ್ಟಿಯಿಂದ ನಮ್ಮ ಕರ್ನಾಟಕದಲ್ಲಿ ದೇವೇಗೌಡರು ಮ ಅವ್ರಿಗೆ ಅವರ ಅವರು ಒಡಗೂಡಿ ಈ ಒಂದು ನರೇಂದ್ರ ನರೇಂದ್ರ ಮೋದಿಯವರನ್ನು ನಾವು ನಾವು ನಿಜವಾಗ್ಲೂ ನಾವು ಗೆಲ್ಲಿಸ್ಕೊಳ್ಳೇಬೇಕು, ಈ ದೇಶಕ್ಕೆ ಅವ್ರು ಬೇಕೇ ಬೇಕು ಅನ್ನೋ ದೃಷ್ಟಿ ಅವರಲ್ಲಿ ಬಂದಿರೋದ್ರಿಂದ ನಮ್ಗೆ ಈಗಾಗಲೇ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕರ್ನಾಟಕದಾದ್ಯಂತ ನಾವು ಚುನಾವಣೆ ಪ್ರಚಾರ ಮಾಡ್ತಾಯಿದ್ದೀವಿ. ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ ನಡೀತೆ, ದಯಮಾಡಿ ಇಲ್ಲಿ ಕುಟುಂಬಸ್ಥರು ಎಲ್ಲರೂ ಕೂಡ ಮತದಾರರು ಬಾಂಧವಗಳು ಏನು ಏನಿದ್ದೀರ ತಾವು ತಾವೆಲ್ಲರೂ ಒಡಗು ಒಡಗೂಡಿ ಬಂದು ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಪ್ರಾರಂಭ ಆಗುತ್ತೆ, ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಮತದಾನ ನಡೆಯುತ್ತೆ. ದಯಮಾಡಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಇದ್ದರೂ ಕೂಡ ಅದನ್ನೆಲ್ಲ ನಿಲ್ಲಿಸಿ ಫಸ್ಟ್ ಮತದಾನವನ್ನು ಮಾಡಿ ಮತ ಚಲಾಯಿಸಿ ಆಮೇಲೆ ನಿಮ್ಮ ಮುಖ್ಯ ಕೆಲಸವನ್ನು ಮಾಡಬೇಕಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ದಯಮಾಡಿ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಯಾದಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಎನ್ ಡಿ ಎ ಅಭ್ಯರ್ಥಿಯಾದಂಥ ಶೋಭಾ ಕರಂದ್ಲಾಜೆ ಈ ಭಾಗದಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರ ನಿಂತಿದ್ದಾರೆ. ಅವರಿಗೆ ಮಾಜಿ ಮಂತ್ರಿಗಳು ಕೂಡ ಆಗಿರೋದ್ರಿಂದ ಅವರು ಈ ದೇಶದ ಉದ್ದ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಕೈ ಗೂಡಿಸ್ಬೇಕು ಅಂತಂದರೆ, ನಮ್ಮ ನರೇಂದ್ರ ಮೋದಿ ಕೈ ಬಲಪಡಿಸಬೇಕು ಅಂತಂದರೆ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಅಭ್ಯರ್ಥಿಗಳು ನಾವು ಜಾಸ್ತಿನ ಗೆಲ್ಲಿಸಿ ಅವ್ರಿಗೆ ಕೊಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಈ ಭಾಗದಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಮೂರು, ದಕ್ಷಿಣ, ಉತ್ತರ ಮತ್ತು ಸೆಂಟ್ರಲ್ ಮೂರು ಲೋಕಸಭಾ ಕ್ಷೇತ್ರಗಳ ಇರ್ತಕ್ಕಂಥ ಅಭ್ಯರ್ಥಿಗಳನ್ನ ಗೆಲ್ಲಿಸೋ ಜೊತೆಗೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಈಗಾಗಲೇ ನಮಗೆ ಗೊತ್ತಿದೆ, ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಕೋಟಿ ಜನಕ್ಕೆ ಅವರಿಗೆ ಈಗಾಗಲೇ ಅವರ ಕೆಲಸ ಆರೋಗ್ಯದ ವಿಷಯದಲ್ಲಿ ಈಗಾಗಲೇ ಪರಿಚಯ ಚಿರಪರಿಚಿತರಾಗಿದ್ದಾರೆ. ಸುಮಾರು ಎರಡು ಲಕ್ಷ ಜನಕ್ಕೆ ಅವ್ರಿಗೆ ಈಗಾಗಲೇ ಆಪರೇಷನ್ ಮಾಡಿಸಿ ಅವರ ಒಂದು ಆರೋಗ್ಯದವನ್ನು ಹೆಚ್ಚು ಹೆಚ್ಚು ನಾವು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಬಂದಿದ್ದಾರೆ. ಬಡವ್ರಿಗಾಗಲಿ, ಶ್ರೀಮಂತರಿಗಾಗಲಿ, ದೊಡ್ಡವ್ರಿಗಾಗಲಿ ಎಲ್ಲರೂ ಕೂಡ ಭೇದ ಭಾವ ಇಲ್ಲದೇ ಸಮಾನತೆಯಿಂದ ಆ ಜಯದೇವ ಹಾಸ್ಪಿಟಲ್ ಅವರು ಕೆಲಸ ಮಾಡ್ಕೊಂಡು ಒಳ್ಳೆಯ ಹೆಸರನ್ನ ದೇಶದಾದ್ಯಂತ ಪದ್ಮಶ್ರೀ ಕೂಡ ನಾವು ಪಡ್ಕೊಂಬಂದಿದ್ದಾರೆ. ಅಂಥವ್ರು ನಮಗೆ ಬೆಂಗಳೂರು ಗ್ರಾಮಾಂತರ ಆ ಒಂದು ಕ್ಷೇತ್ರದಲ್ಲಿ ಅವರು ಚುನಾವಣೆ ನಿಂತಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಒಳ್ಳೆಯ ಅಭ್ಯರ್ಥಿಗಳನ್ನ ಗೆಲ್ಲಿಸಿದರೆ ನಿಜವಾಗ್ಲೂ ಈ ದೇಶ ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಬಡವರಿಗೆ, ನಮ್ಮ ಈ ಜ ಈ ಒಂದು ಭಾರತದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಎಲ್ಲ ಕೆಲಸಗಳು ಅನುಕೂಲವಂತ ಕೆಲಸವನ್ನು ಮಾಡೋದಕ್ಕೆ ಅವರು ಕೂಡ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಎಲ್ಲ ಮತದಾರ ಬಾಂಧವಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು, ದಯಮಾಡಿ ಅವತ್ತು ಬಂದು ನಿಮ್ಮ ಮತ ಚಲಾಯಿಸಿ ನಮ್ಮ ಶೋಭಾ ಕರಂದ್ಲಾಜೆ ಅವರನ್ನು ಅತಿ ಹೆಚ್ಚಿನ ಅಧಿಕ ಮತದಲ್ಲಿ ಗೆಲ್ಲಿಸಿ ಈ ಒಂದು ನರೇಂದ್ರ ಮೋದಿಯವ ಮೋದಿಯವರ ಕೈ ಬಲಪಡಿಸಬೇಕು, ಹೆಚ್ಚಿನ ಶಕ್ತಿಯನ್ನು ಅವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ನಾನು ಪ್ರಾರ್ಥಿಸುತ್ತೇನೆ. ನಮಸ್ಕಾರ.